Good morning D X N friends. ಇದು ನನ್ನ ಇಪ್ಪತ್ತೈದನೆಯ video. My name is Ananda Masali, Bagalkot, Karnataka state. My mobile number is nine two four two four nine four seven seven zero. ನೋಡಿ, ಇವತ್ತಿನ ದಿವಸ ನಾನು ಮುಖ್ಯವಾಗಿ ತಮ್ಮೆಲ್ಲರಿಗೂ ಒಂದು ವಿನಂತಿಯನ್ನು ಮಾಡ್ಕೊಳ್ಳೋದು ಏನಪ್ಪ ಅಂತಂದ್ರೆ, ನಮ್ಮ ಈ ದೇಹ ದಿನದಿಂದ ದಿನಕ್ಕೆ ಆರೋಗ್ಯದಿಂದ ಅನಾರೋಗ್ಯದ ಕಡೆಗೆ ನಡೀತಾ ಇದೆ. ಮತ್ತು ನಾವೇನು ತಿಳ್ಕೊಂಡಿವಪ್ಪ ಅಂತಂದ್ರೆ, ನಾವು ಅಡ್ಡಾಡ್ಕೊತಾ ಇದ್ದೀವಿ, ನಡೆದಾಡ್ಕೊತಾ ಇದ್ದೀವಿ ಅಂತ ತಿಳ್ಕೊಂಡು ನಾವು ಆರಾಮದೀವಿ ಅಂತ ತಿಳ್ಕೊಂಡಿದ್ದೀವಿ. ಆದ್ರೆ ಹಾಗಿಲ್ಲ ಅದು ಪರಿಸ್ಥಿತಿ. ಯಾಕಂದ್ರೆ ನೋಡ್ರಿ, ಈಗ ನೋಡ್ರ ನೋಡ್ರ ನೋಡ್ತಾನ ಆರಾಮಿದ್ದಂಥ ಮನುಷ್ಯ ಸಾಯಂಕಾಲ ಭೇಟಿಯಾಗಿರ್ತಾನ, ಬೆಳಿಗ್ಗೆ ಇರುವುದಿಲ್ಲ. ಯಾಕಿದನ್ನು ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತಿನ ದಿನಮಾನಗಳಲ್ಲಿ ಈಗಾಗಲೇ ಇದ್ರ ಬಗ್ಗೆ ನಾನು ಹೇಳಿದ್ದೀನಿ, ಪುನಃ ಪುನಃ ಅದನ್ನೇ ಹೇಳಬೇಕಲ್ವಾ. ಕೆಮಿಕಲ್ ರಹಿತವಾದ ಆಹಾರ ಪದಾರ್ಥಗಳು ನಮಗೆ ಸಿಗ್ತಾ ಇಲ್ಲ. ನಾವು ಏನು ತಗೊಂಡ್ರು, ಏನು ಸೇವಿಸಿದ್ರು, ನಾವು ಏನೇ ಬಾಯಾಗ ಹಾಕಿದ್ರು ಅದರಲ್ಲಿ ಬಹುತೇಕ ಕೆಮಿಕಲ್ ಯುಕ್ತ, ಅಂದರೆ ಕೆಮಿಕಲ್ ಇರುವಂತಹ ಪದಾರ್ಥಗಳೇ ಇರ್ತಾವೆ. ನಮ್ಮ ಕಾಳು ಕಡಿಗಳು, ನಮ್ಮ ಕಾಯಿಪಲ್ಯ, ನಾವು ತಿನ್ನುವ ಹಣ್ಣು ಹಂಪಲುಗಳು ಎಲ್ಲನೂ ಅವು ಚೆನ್ನಾಗಿ ಫಲ ಕೊಡಲಿ ಅಂತ ತಿಳ್ಕೊಂಡು ಕೆಮಿಕಲ್ ಹಾಕೋದು, ಅವಕ್ಕೆ ಕ್ರಿಮಿಕೀಟಗಳು ತಗಲಬಾರ್ದಂತ ಕೆಮಿಕಲ್ ಹಾಕೋದು, ಆಮೇಲೆ ಅವು ಬೇಗನೆ ಬಾಡಬಾರ್ದು, ಬೇಗನೆ ಕೆಡಬಾರ್ದಂತ ಕೆಮಿಕಲ್ ಹಾಕೋದು. ಹಾಲಿನಲ್ಲಿ ಕೆಮಿಕಲ್ ಇದೆ. ಯಾಕಂದರೆ ಈ ದೊಡ್ಡ ದೊಡ್ಡ ಜರ್ಸಿ ಆಕಳ, ಜರ್ಸಿ ಎಮ್ಮೆಗಳಿಗೆ ಕೆಲವೊಬ್ರು ಏನು ಮಾಡ್ತಾರಪ್ಪ ಅಂತಂದ್ರೆ, ಅವು ಹಾಲು ಹೆಚ್ಚಿಗೆ ಕೊಡಲಿ ಅಂತ ತಿಳ್ಕೊಂಡು ಇಂಜೆಕ್ಷನ್ ಮಾಡಿಸ್ತಾರೆ. ಆ ಇಂಜೆಕ್ಷನ್ದ ಅಂಶ ಸ್ವಲ್ಪ ಇಲ್ಲಿ ಸ್ವಲ್ಪ ನಮಗೆ ಬರುವುದಲ್ವಾ. ಅದಕ್ಕಂದಲೇ ಡಬ್ಲ್ಯೂ ಎಚ್ ಒದವ್ರು ಏನು ಹೇಳ್ತಾರಪ್ಪ ಅಂತಂದ್ರೆ, ಇವತ್ತಿನ ದಿನ ತಾಯಿಯ ಎದೆ ಹಾಲಿನಲ್ಲೂ ಕೂಡ ಕೆಮಿಕಲ್ ಇದೆ ಅಂತ ಹೇಳ್ತಾರೆ. ಅದಕ್ಕೆ ಪುನಃ ಪುನಃ ನಾನು ಏನಪ್ಪ ಅಂತಂದ್ರೆ, ದಯವಿಟ್ಟು ತಾವು ದಯವಿಟ್ಟು ಎಚ್ಚೆತ್ತುಕೊಳ್ಳ್ರಿ, ಎದ್ದೇಳ್ರಿ, ನಾವು ಹೇಳೋದನ್ನು ಅರ್ಥ ಮಾಡ್ಕೊಳ್ರಿ, ಜೀವನವನ್ನು ಸರಿಪಡಿಸ್ಕೊಳ್ರಿ. ಮುಂದಿನ ದಿನಮಾನಗಳಲ್ಲಿ ನೀವು ಬಹಳ ಭಯಂಕರವಾದ ಸಮಸ್ಯೆಗಳಿಂದ ನೀವು ಒದ್ದಾಡಬಹುದು, ಸಮಸ್ಯೆಗಳಿಗೆ ಒಳಗಾಗಬಹುದು. ಎಲ್ಲರೂ ಆಗ್ತಾರೆ ಅಂತ ಹೇಳುವುದಿಲ್ಲ, ಆದರೆ ಒಂದು ನಾನು ಖಂಡಿತವಾಗಿ ಹೇಳಬಲ್ಲೆ, ಸುಮಾರು ಪ್ರತಿಶತ ಎಪ್ಪತ್ತೈದು ಪರ್ಸೆಂಟೇಜ್ ಜನ ಮುಂಬರುವ ದಿನಮಾನಗಳಲ್ಲಿ ಖಂಡಿತವಾಗಲೂ ಕೂಡ ಸಮಸ್ಯೆಗಳಿಗೆ ಒಳಗಾಗ್ತಾರೆ. ಆರಂಭದಲ್ಲಿ ಬಿ ಪಿ ಬರ್ಬೋದು, ಆಮೇಲೆ ಶುಗರ್ ಬರ್ಬೋದು, ಆಮೇಲೆ ಮತ್ತೊಂದು ಇನ್ನೊಂದು ಮುಗ್ದೊಂದು, ಆಮೇಲೆ ಟೆನ್ಷನ್ನು, ಟೆನ್ಷನ್ದಿಂದ ಮತ್ತೊಂದು, ಎಲ್ಲ ಕೂಡಿ ಕಾಂಪ್ಲಿಕೇಶನ್ಸ್ ಹೆಚ್ಚಾಗಿ ಸಂಸಾರದಲ್ಲಿ ಸಮಸ್ಯೆಗಳು ಎಲ್ಲ ಕೂಡಿ ಕೊಟ್ಟ ಕೊನೆಗೆ ನಾವೇನಾಗ್ತೀವಪ್ಪ ಅಂದ್ರೆ ಗಂಭೀರ ಪರಿಸ್ಥಿತಿಗೆ ಒಳಗಾಗ್ತೀವಿ. ನಾವು ಕಷ್ಟಪಟ್ಟು ದುಡ್ದಂಥ ಹಣವನ್ನು ಬರೀ ಈ ನಮ್ಮ ಆರೋಗ್ಯ ಸರಿಪಡಿಸ್ಕೊಳ್ಳೋದಕ್ಕನ್ನ ನಾವು ಹಾಳು ಮಾಡಬೇಕಾಗ್ತದೆ. ಹಾಗೈತಿ ಇವತ್ತಿನ ದಿವಸ ಪರಿಸ್ಥಿತಿ. ಅದಕ್ಕೆ ದಯವಿಟ್ಟು ನಮ್ಮ ಕಡೆಗೆ ಗಮನ ಕೊಡ್ರಿ. ನಾನು ಏನು ಹೇಳ್ತಾ ಇದ್ದೀನಿ ಅನ್ನೋದನ್ನು ಗಮನಿಸ್ರಿ. ನಾನೇನೋ ನನ್ನ ಲಾಭಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಂತ ದಯವಿಟ್ಟು ತಿಳ್ಕೊಬೇಡ್ರಿ. ನನಗೆ ಒಂದು ಹಣೆ ಎರಡನೇ ಲಾಭ ಆಗ್ಬೋದು, ನಾನು ಇಲ್ಲ ಅಂತ ಹೇಳೋದಿಲ್ಲ. ಬಟ್ ಮುಖ್ಯ ಉದ್ದೇಶ ನಮ್ಮದು ನಾವು ಆರೋಗ್ಯವಂತರಾಗಿರುವುದು ಹಾಗೂ ತಾವೆಲ್ಲರೂ ಆರೋಗ್ಯವಾಗಿರುವಂತೆ ನೋಡ್ಕೊಳ್ಳೋದು ನಮ್ಮ ಉದ್ದೇಶ ಆಗಿದೆ. ಭಗವಂತ ಇರುವವರೆಗೆ ಚೆನ್ನಾಗಿರ್ಬೇಕು. ನಾವು ಕಷ್ಟನೋ ಸುಖನೋ ನಾವು ಇರುವವರೆಗೂ ಆರೋಗ್ಯದಿಂದ ಇರಬೇಕು. ಆಯುಷ್ಯ ಮುಗಿಯುವವರೆಗೂ ನಾವು ಆರೋಗ್ಯದಿಂದ ಇರಬೇಕು, ಚೆನ್ನಾಗಿರಬೇಕು. ಕೇವಲ ನಮ್ಮ ಆರೋಗ್ಯ ಸರಿಪಡಿಸ್ಕೊಳ್ಳೋದಕ್ಕೋಸ್ಕರ ನಾವು ದುಡ್ದಂಥ ಎಲ್ಲ ಹಣ ಒಯ್ದು ಹಾಕುವಂಥ ಪರಿಸ್ಥಿತಿ ಬರಬಾರ್ದು ಅನ್ನೋದು ನನ್ನ ರಿಕ್ವೆಸ್ಟ್. ಹೇಳುವುದು ನಮ್ಮ ಧರ್ಮ. ನಾವು ಎಷ್ಟು ಸಾಧ್ಯದ ಅಷ್ಟು ಒತ್ತಾಯಪೂರ್ವಕವಾಗಿ ಹೇಳ್ತೀವಿ. ಈಗ ನೋಡ್ರಿ, ಈಗ ಒಂದು ಮಗು ನಾವು ಔಷಧ ಹಾಕ್ಲಕ್ಕೆ ಹೋದ್ರೆ ತೊಗೊಳ್ಳೋದಿಲ್ಲ ಅದು. ಕೆಲವು ಮಕ್ಕಳು ತೊಗೊತಾವು, ಏನೇ ನೂರಕ್ಕೊಂದು ಐದು ಆರು ಪರ್ಸೆಂಟೇಜ್ ಮಕ್ಕಳು ತೊಗೋತಾವು, ನಾ ಇಲ್ಲ ಅಂತ ಹೇಳೋದಿಲ್ಲ. ಬಟ್ ಬಹಳಷ್ಟು ಮಕ್ಕಳು, ಪ್ರತಿಶತ ತೊಂಬತ್ತರಷ್ಟು ಮಕ್ಕಳು ತೊಗೊಳ್ಳೋದಿಲ್ಲ. ಒಂದು ಐವತ್ತರಷ್ಟು ಪ್ರತಿಶತ ಒಂದು ಐವತ್ತರಷ್ಟು ಮಕ್ಕಳಂತೂ ಸಿಕ್ಕಾಪಟ್ಟೆ ಹಠ ಮಾಡ್ತಾರೆ. ಅವ್ರನ್ನ ಕೈಯ ಕಾಲ ಹಿಡಿದು ಇಬ್ಬರು ಮೂರು ಮಂದಿ ಸೇರಿ ಔಷಧ ಕುಡಿಸ್ತೀವಿ ನಾವು. ಅದಕ್ಕೆ ಅಷ್ಟು ಒತ್ತಾಯದಿಂದ ಅದಕ್ಕೆ ನಾವು ಯಾಕೆ ಔಷಧ ಕುಡಿಸ್ತೀವಿ ಅಂತಂದ್ರೆ, ಆ ಔಷಧ ಕುಡಿದ್ರೆ ಅದು ಆರಾಮಾಕತಿ ಅನ್ನುವಂಥ ಒಂದು ಪಕ್ಕಾ ನಮಗೆ ಗೊತ್ತೈತೆ. ಅದಕ್ಕೋಸ್ಕರ ನಾವು ಒತ್ತಾಯ ಮಾಡಿ ಅದಕ್ಕೆ ಔಷಧ ಕುಡಿಸ್ತೀವಿ. ಆದ್ರೆ ಆ ಮಗುವಿಗೆ ಗೊತ್ತಿಲ್ಲ ನಾನು ಇದನ್ನು ಕುಡಿದ್ರೆ ಆರಾಮಾಗ್ತೀನಿ ಅಂತ. ಅಕಸ್ಮಾತ್ ಅದಕ್ಕೆ ಏನಾರ ನಾನು ಇದನ್ನು ಕುಡಿದ್ರೆ ಆರಾಮಾಗ್ತೀನಿ ಅಂತ ಗೊತ್ತಿದ್ರೆ ಬಹುತೇಕ ಅದು ಹಠ ಮಾಡೋದಿಲ್ಲ, ತಾನೇ ಬೇಕಾದ್ರೆ ಇಸ್ಕೊಂಡು ಕುಡಿಬೋದು. ಕೆಲವು ಮಕ್ಕಳು ಸ್ವಲ್ಪ ದೊಡ್ಡವರಾದಂಗೆ ಆದಂಗೆ ತಿಳುವಳಿಕೆ ಬಂದಂಗೆ ಬಂದಂಗೆ ನಾಲ್ಕು ಐದು ವಯಸ್ಸಾದ ಕೂಡಲೇ ಅಮ್ಮ ನನಗೆ ನೆಗಡಿ ಬಂದೈತಿ ಔಷಧ ಕೊಡು ಅಂತಾವು, ತಾವ ಕೇಳಿ ಇಸ್ಕೊಂತಾರೆ. ಯಾಕಂದ್ರೆ ಅದನ್ನು ಕುಡಿದ್ರೆ ಆರಾಮಾಕತ್ತೆ ಅನ್ನೋದು ಅವ್ರಿಗೆ ಗೊತ್ತಾಗಿರ್ತದೆ. ಅದಕ್ಕೋಸ್ಕರ ಬಹಳ ಜನರಿಗೆ ಏನು ಕಲ್ಪನೆ ಆಗ್ಯದಪ್ಪ ಅಂದ್ರೆ, ಈ Anand Masali ಅಂಥವ್ರು ಬರೀ ತಮ್ಮ ಲಾಭಕ್ಕೋಸ್ಕರ ಏನೇನೋ ಹೇಳ್ತಾರ.
ತಮ್ಮ ಲಾಭ ಮಾಡ್ಕೊಳಕ್ಕೆ ಹೇಳ್ತಾರೆ. ಯಾಕಂದ್ರೆ ಈ ರೀತಿ ಹೇಳಿ ಮೋಸ ಮಾಡಿದವರು ಭಾಳ ಜನ ಅದಾರ ಈ ಲೋಕದಾಗ. ಭಾಳಷ್ಟು ಇಂಥವು ಕಂಪ್ನಿಗಳು ಬಂದಾವು, ಹೋಗ್ಯಾವು, ಬರೀ ಮೋಸ ಮಾಡ್ಯಾವು. ಕೆಲವೊಂದು ಮಾತ್ರ ಚೆನ್ನಾಗಿ ನಿಂತು ಕೆಲಸ ಮಾಡ್ತಾ ಇದ್ದವು, ಇಲ್ಲಂತಲ್ಲ. ಬಹುತೇಕ ಕಂಪನಿಗಳು ಮೋಸ ಮಾಡಿ ಹೋಗ್ಯಾವು. ಹಿಂಗಾಗಿ ಏನಾಗ್ಯದ ಅಂದ್ರೆ ಎಲ್ಲರೂ ಬಾಯಿ ಸುಟ್ಕೊಂಡು ಬೆಕ್ಕಾಗಿಬಿಟ್ಟವು. ನಾವು ಆರಿದ ಹಾಲು ಒಯ್ದು ಮುಂದಿಟ್ರು ಕುಡಿಯಂಗಿಲ್ಲ, ಓಡೋಗ್ಬಿಡ್ತಾವೆ. ಅಂಥ ಒಂದು ಪರಿಸ್ಥಿತಿ. ಆದರೆ ನಾನು ಖಂಡಿತವಾಗಲೂ ಹೇಳ್ತೀನಿ, ದಯವಿಟ್ಟು ಯಾರು ಅಪನಂಬಿಕೆಯನ್ನು ಇಟ್ಕೋಬೇಡಿ. ನಂಬಿ ನೋಡಿ, ಒಂದು ಸಾರಿ ಒಂದು ಸಾರಿ ನಂಬಿ ನೋಡಿ. ನೀವು ಒಂದು ಮೂರು ತಿಂಗಳ ನಾವು ಹೇಳ್ದಂಗೆ ಮಿನಿಮಮ್ ನಮ್ಮ ಪ್ರಾಡಕ್ಟ್ಗಳನ್ನು ತೊಗೊಂಡು ನೋಡ್ರಿ, ಎಷ್ಟು ಆರಾಮಿರ್ತೀರಿ ನೋಡ್ರಿ ನೀವು. ಮೂರು ತಿಂಗಳು ಆದ್ಮ್ಯಾಗೂ ನಿಮಗೆ ಏನಾರ ನಮಗೇನೋ ಆರಾಮ ಅನಿಸಿಲ್ರಪ್ಪ, ನಿಮಗೆ ನಿಮ್ಮ ಈ ಪ್ರಾಡಕ್ಟ್ಗಳನ್ನು ತೊಗೊಂಡಿದ್ದು ನನಗೇನು ಏನೇನೇನೇನೋ ಅನುಕೂಲ ಅನಿಸೇ ಇಲ್ಲ, ಚಲೋ ಅನಿಸೇ ಇಲ್ಲ, ಪ್ರಗತಿ ಕಂಡೇ ಇಲ್ಲ, ನನ್ನಲ್ಲಿ ಚೈತನ್ಯ ಬಂದೇ ಇಲ್ಲ ಅಂದ್ರೆ ಖಂಡಿತವಾಗಲೂ ಹೇಳ್ತೀನಿ ನಾನು, ಖಂಡಿತವಾಗಲೂ ಹೇಳ್ತೀನಿ, ಆ ಮೂರು ತಿಂಗಳ ನಿಮ್ಮ ಏನು ನಮ್ಮ ಈ ಪ್ರಾಡಕ್ಟ್ಗಳನ್ನು ಖರೀದಿ ಮಾಡಲಿಕ್ಕೆ ನೀವೇನು ಖರ್ಚು ಮಾಡಿರ್ತೀರಲ್ಲ, ಅದು ಒಂದು ಏಳೆಂಟು ಸಾವಿರ ಆಗಿರ್ಬೋದು ಅಂತ ಇಟ್ಕೊಳ್ಳೋಣ. ಆ ಏಳೆಂಟು ಸಾವಿರ ರೂಪಾಯಿ ನಾವು ವಾಪಸ್ ಕೊಡ್ತೀನಿ ನೋಡ್ರಿ, ಗ್ಯಾರಂಟಿ. ಆದರೆ ಇವತ್ತಿನವರೆಗೂ ಯಾರೂ ವಾಪಸ್ ಇಸ್ಕೊಳ್ಳುವಂಥ ಪ್ರಸಂಗ ಬಂದಿಲ್ಲ. ಯಾಕಂತಂದ್ರೆ ಅಷ್ಟು ಗ್ಯಾರಂಟಿನೂ ಅದಾವು, ಗ್ಯಾರಂಟಿ. ಆರಾಮಿರ್ರಿ ಅಂತ ಹೇಳ್ತೀವಿ ನಾವು. ನೋಡ್ರಿ, ಈಗ ಮುಂದಿನ ದಿನಮಾನಗಳಲ್ಲಿ ನಾವು ಲಕ್ಷಾಂತರ ಖರ್ಚು ಮಾಡುವಂಥ ಪ್ರಸಂಗ ಬರ್ಬೋದು. ಈಗ ನೀವು ಸಾವಿರಾರು ರೂಪಾಯಿ ಖರ್ಚು ಮಾಡ್ರಪ್ಪ ನಿಮ್ಮ ಆರೋಗ್ಯ ಸಲುವಾಗಿ ಅಂತ ಹೇಳ್ತೀವಿ. ನೋಡ್ರಿ, ನೀವು ಒಂದು ಟೂ ವೀಲರು ಫೋರ್ ವೀಲರು ಗಾಡಿ ತೊಗೊಂಡಿರ್ತೀರಿ, ಗಾಡಿಗೆ ತಿಂಗಳಾನುಗಟ್ಟಲೆ ಎಷ್ಟೋ ಖರ್ಚು ಮೇಂಟೆನೆನ್ಸಿಗೆ ಮೇಂಟೆನೆನ್ಸಿಗೆ ಹತ್ತರಿಂದ ಇಪ್ಪತ್ತು ಸಾವಿರ ರೂಪಾಯಿ ತಿಂಗಳ ಹಾಕ್ತಾರೆ ಎಷ್ಟೋ ಜನ. ತಮ್ಮ ಬಾಡಿಗೆ ಹಾಕಂಗಿಲ್ಲ ರೀ, ತಮ್ಮ ಬಾಡಿಗೆ ಒಂದು ಹತ್ತು ಒಂದು ಹತ್ತು ಹನ್ನೆರಡು ಸಾವಿರ ರೂಪಾಯಿ ಮೇಂಟೆನೆನ್ಸಿಗೆ ಯಾಕೆ ಹಾಕಬಾರ್ದು ಅನ್ನೋದು ನನ್ನ ಉದ್ದೇಶ. ನೋಡ್ರಿ, ನಮ್ಮ ದೇಹ ನಡೆದಾಡ್ತಾ ಐತೆ ಅಂತ ತಿಳ್ಕೊಂಡು ನಾವು ಆರೋಗ್ಯದೀವಿ ಅಂತ ತಿಳ್ಕೊಬಾರ್ದು ದಯವಿಟ್ಟು. ಪ್ರತಿಶತ ಎಪ್ಪತ್ತರಷ್ಟು ನಮ್ಮ ದೇಹದೊಳಗೆ ಯಾವುದೇ ಒಂದು ಕಾಯಿಲೆ ಅಥವಾ ಎರಡು ಕಾಯಿಲೆ ಬಂದು ಅವು ಎಪ್ಪತ್ತು ಪರ್ಸೆಂಟೇಜ್ ದಾಟಿದ್ವಿಲ್ಲೋ ಅವಾಗ ನಾವು ನೆಲಕ್ಕೆ ಮಲ್ಕೋತೀವಿ ನೋಡ್ರಿ. ಅಲ್ಲಿ ತನಕ ನಡೆದಾಡ್ತೀವಿ, ಅಲ್ಲಿ ತನಕ ಬಾಡಿ ಅಡ್ಜಸ್ಟ್ ಮಾಡ್ತದೆ ಇದು. ಈ ಬಾಡಿ ಭಾಳ ಶಾನೆ ಇದು. ಬಾಡಿ ಹೆಂಗಪ್ಪ ಅಂತಂದ್ರೆ ಜಗತ್ತಿನೊಳಗೆ ಅತ್ಯಂತ ಜಾಣ ವೈದ್ಯ ಇದು. ಎಲ್ಲನೂ ಸರಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡುತ್ತಾ ಮಿಕ್ಕಿದಾಗ ಏನಾಗ್ತದಂದ್ರೆ ಫ್ಲ್ಯಾಟ್ ಆಗಿಬಿಡ್ತದೆ. ನಾವು ಮಲ್ಕೊಂಡ್ಬಿಡ್ತೀವಿ ನೋಡ್ರಿ ಕಾಟ್ ಮ್ಯಾಗ, ನರಳಾಕ ಸ್ಟಾರ್ಟ್ ಮಾಡ್ತೀವಿ. ಅವಾಗ ನಾವು ಆಸ್ಪತ್ರೆಗೆ ಹೋಗ್ಬೇಕಾಗ್ತದೆ, ಹೋಗಲೇಬೇಕು ಅನಿವಾರ್ಯ. ತುರ್ತು ಚಿಕಿತ್ಸೆಯನ್ನು ನಾವು ತಗೊಳ್ಳೇಬೇಕು, ವೈದ್ಯರ ಸಲಹೆಯನ್ನು ತಗೊಳ್ಳೇಬೇಕು. ಆಮೇಲೆ ಈ ಪ್ರತಿಶತ ಎಪ್ಪತ್ತಕ್ಕಿಂತಲೂ ಹೆಚ್ಚು ನಮಗೆ ಅನಾರೋಗ್ಯ ಉಂಟಾದಾಗ ಈ ಸಮಸ್ಯೆ ಬರ್ತದೆ ನೋಡ್ರಿ. ಏನ್ರಿ, ಅಲ್ಲಿ ತನಕ ನಾವು ಹಂಗೆ ಅಡ್ಡಾಡ್ತಿರ್ತೀವಿ, ಅಡ್ಜಸ್ಟ್ ಮಾಡ್ಕೋತೈತಿ ಬಾಡಿ, ನಾವು ಆರಾಮದೀವಿ ಅಂತ ತಿಳ್ಕೊಂಡಿರ್ತೀವಿ, ಬಟ್ ಆರಾಮಿಲ್ಲ ನಾವು.
ಏನ್ರಿ, ನಮ್ಮ ಈ ಏನು ನಮ್ಮ ಈ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಿ, ಇದ್ರೊಳಗೆ ಒಂದು ಮೋರ್ ದ್ಯಾನ್ ಏಯ್ಟಿ ಪರ್ಸೆಂಟೇಜ್ ಜನ ಆರಾಮಿಲ್ಲ ಅಂತ ನಾ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಒಳಗೆ ಏನೇನಾಗ್ಯದ ಪರಿಸ್ಥಿತಿ ನಮ್ಗೆ ಗೊತ್ತಿಲ್ಲ. ಅದು ಎಪ್ಪತ್ತು ಪರ್ಸೆಂಟೇಜ್ ದಾಟಿದ ಮ್ಯಾಗ ಗೊತ್ತಾಗೋದು ನಮ್ಗೆ, ಅಲ್ಲಿ ತನಕ ಜಗ್ತತ್ ನಮ್ಮ ಗಾಡಿ. ಅಂಥ ಪರಿಸ್ಥಿತಿ ತಂದ್ಕೋಬೇಡ್ರಿ ಅನ್ನೋದು ನನ್ನ ವಿನಂತಿ. ಪ್ರತಿಶತ ಎಪ್ಪತ್ತರ ಮ್ಯಾಲೆ ಹೋಗುವಂಥ ಪರಿಸ್ಥಿತಿ ತಂದ್ಕೋಬೇಡ್ರಿ. ಅದ್ರೊಳಗಾಗಿನೇ ನಮ್ಮ ನಮ್ಮ ಒಂದು ಮೂರ್ನಾಲ್ಕು ಸಣ್ಣ ಪುಟ್ಟ ಪ್ರಾಡಕ್ಟ್ಗಳನ್ನು ಭಾಳ ಖರ್ಚಿಲ್ಲ, ತಗೊಂಡ್ರು ನೋಡ್ರಿ ನೀವು ಮೂರು ತಿಂಗಳ. ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ ಡಬ್ಲ್ಯೂ ಎಚ್ ಒದವ್ರು ಒಂದು ಮಾತು ಹೇಳ್ತಾರೆ, ಏನಂದ್ರೆ ಆರೋಗ್ಯ ಅಂದ್ರೆ ಏನು, what is health? ಆರೋಗ್ಯ ಅಂದ್ರೆ ಅವ್ರು ಏನು ಹೇಳ್ತಾರೆ ನೋಡ್ರಿ, ಆರೋಗ್ಯ ಎಂದರೆ ದೈಹಿಕ, ಮಾನಸಿಕ, ಸಾಮಾಜಿಕ ಚೆನ್ನಾಗಿ ಇರುವಿಕೆ. ಆರೋಗ್ಯ ಎಂದರೆ ದೈಹಿಕ, ಮಾನಸಿಕ, ಸಾಮಾಜಿಕ ಚೆನ್ನಾಗಿ ಇರುವಿಕೆ, ವೆಲ್ ಬೀಯಿಂಗ್ ಅಂತಾರೆ ಅವ್ರು. ಮತ್ತು ಕಾಯಿಲೆ ಇಲ್ಲದಿರುವಿಕೆ ಅಥವಾ ದೇಹದ ದೌರ್ಬಲ್ಯ ಇಲ್ಲದಿರುವಿಕೆ ಅಲ್ಲ. ಹ್ಮ್ ನೋಡ್ರಿ, ಆರೋಗ್ಯ ಅಂದ್ರೆ ಏನಂದ್ರ ದೈಹಿಕ, ಮಾನಸಿಕ, ಸಾಮಾಜಿಕ ಚೆನ್ನಾಗಿ ಇರುವಿಕೆ ಆರೋಗ್ಯ ಅಂತಾರ. ಇದ್ರ ಜೊತೆಗೆ ಏನಪ್ಪ ಅಂತಂದ್ರ ಕಾಯಿಲೆ ಇಲ್ಲದಿರುವಿಕೆ ಅಥವಾ ದೇಹದ ದೌರ್ಬಲ್ಯ ಇಲ್ಲದಿರುವಿಕೆ ನಾವು ಆರಾಮ ಅಂತ ತಿಳ್ಕೋಬಾರ್ದು. ನಾವು ನಮಗೆ ಕಾಯಿಲೆ ಇಲ್ಲ, ನಾವೀಗ ಅಡ್ಡಾಡಕತ್ತೀವಿ, ನಮಗೆ ದೌರ್ಬಲ್ಯಗಳು ಏನು ಕಾಣಿಸ್ತಾ ಇಲ್ಲ, ಹಾಗಂತ ನಾವು ಆರಾಮ ಅಂತ ತಿಳ್ಕೋಬಾರ್ದು. ನಾವು ಯಾವಾಗ ಆರಾಮಪ್ಪ ಅಂತಂದ್ರೆ ನಾವು ಯಾವಾಗ ಆರಾಮಪ್ಪ ಅಂದ್ರೆ ದೈಹಿಕ, ಮಾನಸಿಕ, ಸಾಮಾಜಿಕ ಚೆನ್ನಾಗಿ ಇರುವಿಕೆ ಬಂದಾಗ, ಆ ಪರಿಸ್ಥಿತಿ ಬಂದಾಗ ನಾವು ಆರಾಮದೀವಿ ಅಂತ ಅರ್ಥ. ನೋಡ್ರಿ, ಎಷ್ಟೋ ಜನ ಫಿಲ್ಮ್ ಆ್ಯಕ್ಟರ್ಸ್ ನೋಡ್ಲಿಕ್ಕೆ ಭಾಳ ಚಂದ ಇರ್ತಾರೆ, ಆ್ಯಕ್ಟಿವ್ ಇರ್ತಾರೆ, ಭಾರಿ ಸ್ಟ್ರಾಂಗ್ ಇರ್ತಾರೆ, ಚಲೋ ಇರ್ತಾರೆ, ಭಾಳ ಆರೋಗ್ಯದಿಂದ ಕಾಣಿಸ್ತಾರೆ ನೋಡಕ್ಕೆ, ಯಾರಿಗಾದರೂ ಅಟ್ರಾಕ್ಷನ್ ಆಗ್ತದೆ. ಬಟ್ ಅವರಲ್ಲಿ ಬೌದ್ಧಿಕ ಆರಾಮ ಇರುವುದಿಲ್ಲ ನೋಡ್ರಿ, ಮಾನಸಿಕ ಆರಾಮ ಇರುವುದಿಲ್ಲ. ಎಷ್ಟೋ ಸಾರಿ ಯಾರ ಟಿ ವಿ ಅವರಾಗಲಿ ಅಥವಾ ಯಾರ ಅವ್ರ ಬ ಅಭಿಮಾನಿಗಳಾಗಲಿ ಹತ್ತಿರ ಬಂದು ಏನಾದರೂ ಪ್ರಶ್ನೆ ಗಿಶ್ನೆ ಮಾಡಿದಾಗ ಸಿಟ್ಟಿಗೆ ಬರ್ತಾರೆ ನೋಡ್ರಿ ಅವ್ರು. ಮಾನಸಿಕ ಸ್ಥಿಮಿತತೆ ಕಡಿಮೆ ಇರ್ತದೆ ಅವ್ರಿಗೆ. ಅದಕ್ಕೋಸ್ಕರ ನಾವು ಚೆನ್ನಾಗಿರಲಿಕ್ಕೆ ದಯವಿಟ್ಟು ನಾನು ವಿನಂತಿ ಮಾಡ್ಕೊಳ್ಳೋದು, ನನ್ನನ್ನು ಕಾಂಟ್ಯಾಕ್ಟ್ ಮಾಡಿರಿ, ಹೆಚ್ಚಿನ ಮಾಹಿತಿಯನ್ನು ತಗೊಳ್ರಿ, ಆರೋಗ್ಯದಿಂದ ಇರ್ರಿ ಅಂತ ನಾನು ವಿನಂತಿ ಮಾಡ್ಕೊತೀನಿ. ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸರ್. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಬೇರೆಯವರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡಿರಿ, ಹೇಳ್ರಿ, ಮತ್ತು ಶೇರ್ ಮಾಡಿರಿ, ಲೈಕ್ ಮಾಡಿರಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ನಾನು ಇವತ್ತಿನ ಮೀಟಿಂಗ್ ಮುಗಿಸ್ತೀನಿ ಸರ್. Thank you sir.